ಒಬ್ಬ ಮೀನುಗಾರನ ಬಳಿ ಒಂದು ಮೊಸಳೆ ಇರುತ್ತದೆ. ಮತ್ತೊಬ್ಬ ಶ್ರೀಮಂತ ಹುಡುಗನ ಬಳಿ ಒಂದು ಸಿಂಹ ಇರುತ್ತದೆ. ಆ ಶ್ರೀಮಂತ ಹುಡುಗನ ಸಿಂಹ ನಗರದಿಂದ ಬೆಳ್ಳಿಯ ಇಟ್ಟಿಗೆಗಳನ್ನು ತಂದುಕೊಡುತ್ತದೆ. ಆದರೆ ಮೀನುಗಾರನ ಮೊಸಳೆ ಹತ್ತಿರದ ನದಿ ತೀರದಿಂದ ಮಣ್ಣಿನ ಇಟ್ಟಿಗೆಗಳನ್ನು ತಂದುಕೊಡುತ್ತದೆ. ಶ್ರೀಮಂತ ಹುಡುಗ ಬೆಳ್ಳಿಯ ಇಟ್ಟಿಗೆಗಳಿಂದ ಅದ್ದೂರಿ ಅರಮನೆ ಕಟ್ಟುತ್ತಾನೆ. ಮೀನುಗಾರ ಮಣ್ಣಿನ ಇಟ್ಟಿಗೆಗಳಿಂದ ಚಿಕ್ಕ ಮನೆ ಕಟ್ಟುತ್ತಾನೆ. ಶ್ರೀಮಂತ ಹುಡುಗ ಮೀನುಗಾರನ ಮನೆಯನ್ನು ನೋಡಿ ಜೋರಾಗಿ ನಗುತ್ತಾನೆ. ಮೀನುಗಾರಕ್ಕೆ ಬೇಸರವಾಗುತ್ತದೆ. ಆದರೆ ಒಂದು ದಿನ ಕಳ್ಳರು ಬಂದು ಬೆಳ್ಳಿಯ ಇಟ್ಟಿಗೆಗಳನ್ನೆಲ್ಲ ಕದಿಯುತ್ತಾರೆ. ಅದಾಗ್ಲೇ ಜೋರಾಗಿ ಮಳೆ ಶುರುವಾಗುತ್ತದೆ. ಆಗ ಶ್ರೀಮಂತ ಹುಡುಗ ಮೀನುಗಾರನ ಬಳಿಗೆ ಬಂದು ಸಹಾಯ ಕೇಳುತ್ತಾನೆ. ಮೀನುಗಾರ ತನ್ನ ಚಿಕ್ಕ ಮನೆಯಲ್ಲಿ ಹುಡುಗ ಮತ್ತು ಅವನ ಸಿಂಹಕ್ಕೆ ಆಶ್ರಯ ಕೊಡುತ್ತಾನೆ.